ಲಾಸ್ಟ್ ಟೈಮ್ ನಾವು ಮಾತಾಡಿದ್ವಲ್ಲ, ನಂಗೆ ತುಂಬ ಇಷ್ಟ ಆದ್ರಿ ನೀವು.
ಎಸ್.
ಆ್ಯಕ್ಚುಲಿ ಎಲ್ಲಿಂದ ಹೇಳಿ?
ನಮ್ಮದು ಒಡಿಸ್ಸಾ.
ಹಾಂ, ಒಡಿಸ್ಸಾ ಅಲ್ವಾ? ಆದರೆ ನೀವು ಇಲ್ಲಿ ಬಂದಾಗ ನಿಮಗೆ ನಮ್ಮ ಭಾಷೆ ಗೊತ್ತಿತ್ತಾ?
ಇಲ್ಲ.
ಏನಕ್ಕೆ ನೀವು ಕಲ್ತ್ಕೊಂಡ್ರಿ ನಮ್ಮ ಭಾಷೆನ?
I love this language also.
ನೀವು ಒಡಿಸ್ಸಾ ಬಿಟ್ಟು ಏನಕ್ಕೆ ಇಲ್ಲಿ ಬಂದಿದ್ದು?
ನಮ್ಮದು ಆ್ಯಕ್ಚುಲಿ ಒಡಿಸ್ಸಾದಲ್ಲಿ ಕೆಲಸ ಏನೇ ಇಲ್ಲ, ಸಿಗೋದು ತುಂಬ ಕಷ್ಟ.
ಹ್ಮ್ ಹ್ಮ್
ಬ್ಯಾಂಗ್ಳೂರ್ ಜನ ಅವ್ರೂ ಚೆನ್ನಾಗಿರೆ.
ನಮ್ಮ ಕರ್ನಾಟಕದಿಂದ ಅಷ್ಟೊಂದು ಜನಕ್ಕೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ ಅಂತ ನನಗೂ ತುಂಬಾ ಸಂತೋಷ. ಅಷ್ಟೊಂದು ಜನ ಹೇಳ್ತಾರೆ Kannada ಬ್ಯಾಂಗ್ಳೂರಲ್ಲಿ ಫ್ರೆಂಡ್ಸ್ ಜಾಸ್ತಿ ಕನ್ನಡದವ್ರ ಫ್ರೆಂಡ್ಸ್ ಆಗಲ್ಲ ಅಂತ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ನಮ್ಮದು ತುಂಬ ಕನ್ನಡದ ಫ್ರೆಂಡ್ಸ್ ಇದೆ. ನಮ್ಮ ರೂಮಲ್ಲಿನೂ ತುಂಬ ಒಡಿಸ್ಸಾ ಅವರು, ಅವ್ರಿಗೇನು ಇವಾಗ Kannada ಟ್ರೈ ಮಾಡ್ತಾರೆ. ನಾನು ಅವ್ರ ಜೊತೆ ಮನೆಯಲ್ಲಿ ಹೋಗ್ಬಿಟ್ಟು ಮಾತಾಡ್ತೀನಿ.
ನಮ್ಮ ಭಾಷೆಯನ್ನ ತುಂಬಾ ಇಷ್ಟಪಡೋರು ಇಂತ ಬಹಳಷ್ಟು ಜನ ಇದ್ದಾರೆ ಬ್ಯಾಂಗ್ಳೂರಲ್ಲಿ. ಬೇರೆ ಕಡೆಯಿಂದ ಬರ್ತಾರೆ ಕೆಲಸ ಹುಡ್ಕೊಂಡು. ನಮ್ಮ ಮಕ್ಕಳು ಇಲ್ಲಿಂದ ಬೇರೆ ಕಡೆಗೆ ಹೋಗ್ತಾರೆ, USಗೆ ಹೋಗ್ತಾರೆ, ಎಲ್ಲ ಬೇರೆ ಬೇರೆ ಸಿಟೀಸ್ಗೂ ಹೋಗ್ತಾರೆ. ನಮ್ಮ ದೇಶ ಹೇಗೆ ಅಂತ ಅಂದ್ರೆ ಅವ್ರ ಫ್ಯಾಮಿಲಿಗೆ ಏನ್ ಬೇಕು, ಅವ್ರ ಕೆಲ್ಸದ ರಿಕ್ವೈರ್ಮೆಂಟ್ ಏನು, ಅದ್ರ ಪ್ರಕಾರ ಬೇರೆ ಬೇರೆ ಜಾಗಕ್ಕೆ ಅವರು ಹೋಗ್ತಾರೆ, ಅಲ್ಲಿ ಆ ಭಾಷೆಗಳನ್ನ ಕಲಿತಾರೆ. ಇದು ನಮ್ಮ ದೇಶದ ಒಂದು ಶಕ್ತಿ ಅಂತ ನನ್ಗನ್ಸುತ್ತೆ. ನಮಸ್ಕಾರ.